ಕುಕ್ಕುಂದೂರು ಫ್ರೆಂಡ್ಸ್ನ ಗೌರವ ಅಧ್ಯಕ್ಷರಾಗಿರುವಂತಹ ತ್ರಿವಿಕ್ರಮ ಕಿಣಿಯವರು ಬಂದಿದ್ದಾರೆ. ಅವರನ್ನು ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಈ ಭಾಗದವರಾಗಿರುವಂತಹ ಹರೀಶ್ ಶೆಟ್ಟಿ ಅವರನ್ನು ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ನಮಸ್ಕಾರ.
ಗಣೇಶ್ ಪೈ ಅವರ ಪ್ರಾರ್ಥನೆಯ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ.
ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ವಂದನೆಗಳು ಗಣೇಶ್ ಪೈ ಅವರಿಗೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವ ಉಪಸ್ಥಿತಿಯಲ್ಲಿರುವಂತಹ ಕುಕ್ಕುಂದೂರು ಗ್ರಾಮ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರು, ಈ ಭಾಗದ ಪಂಚಾಯತ್ ಸದಸ್ಯರಾಗಿರುವಂತಹ ಅನಿಲ್ ಪೂಜಾರಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಮಧು ಅವರಿಗೆ ಹೂ ನೀಡುವ ಮೂಲಕ ಸ್ವಾಗತಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಆದರ್ಶ ಮಹಿಳಾ ಮಂಡಲದ ಅಧ್ಯಕ್ಷರಾಗಿರುವಂತಹ ಜಯಂತಿ ಶೆಟ್ಟಿ ಅವರು ಈ ವೇದಿಕೆಯಲ್ಲಿದ್ದಾರೆ. ಅವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸತೀಶ್ ಸಾಲಿಯನವರಿಗೆ ಹೂ ನೀಡುವ ಮೂಲಕ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕುಕ್ಕುಂದೂರು ಫ್ರೆಂಡ್ಸ್ನ ಗೌರವ ಅಧ್ಯಕ್ಷರಾಗಿರುವಂತಹ ತ್ರಿವಿಕ್ರಮ ಕಿಣಿಯವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಅನಿರುದ್ಧ್ ಕಿಣಿಯವರವರಿಗೆ ಹೂ ನೀಡುವ ಮೂಲಕ ಸ್ವಾಗತಿಸಬೇಕು. ಈ ಭಾಗದವರಾಗಿರುವಂತಹ ಸುಂದರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ವಿಘ್ನೇಶ್ ಅವರವರಿಗೆ ಹೂ ನೀಡುವ ಮೂಲಕ ಸ್ವಾಗತಿಸಬೇಕು. ನಮ್ಮ ಜೊತೆ ಸದಾ ಒಡನಾಟದಿಂದಿರುವಂತಹ ಈ ಭಾಗದವರಾಗಿರುವಂತಹ ಗಣೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅವರಿಗೆ ಸುಧೀರ್ ಅವರು ಹೂ ನೀಡು ನೀಡುವ ಮೂಲಕ ಸ್ವಾಗತಿಸಬೇಕು.
ಹರೀಶ್ ಶೆಟ್ಟಿ ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಅವರಿಗೆ ಇರ್ಷಾದ್ ಅವರು ಹೂ ನೀಡುವ ಮೂಲಕ ಸ್ವಾಗತಿಸಬೇಕು. ಕುಕ್ಕುಂದೂರು ಫ್ರೆಂಡ್ಸ್ನ ಅಧ್ಯಕ್ಷರಾಗಿರುವಂತಹ ಶ್ರೀನಿವಾಸ್ ಕಿನಿ ಅವರನ್ನು ಈ ಕಾರ್ಯಕ್ರಮವಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಅವರಿಗೆ ಅವಿನಾಶ್ ಅವರು ಹೂ ನೀಡುವ ಮೂಲಕ ಸ್ವಾಗತಿಸಬೇಕು. ಗಣೇಶ್ ಪೈ ಅವರು ನಮ್ಮ ಜೊತೆಗಿದ್ದಾರೆ, ಅವರನ್ನು ನಮ್ಮ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಅವರಿಗೆ ದೇವ್ ಅವರು ಹೂ ನೀಡುವ ಮೂಲಕ ಸ್ವಾಗತಿಸಬೇಕು. ಮಳೆ ಬರುವ ಸ್ವಲ್ಪ ಲಕ್ಷಣ ಇರುವುದರಿಂದ, ಒಳ್ಳೆಯ ಲಕ್ಷಣ ಇರುವುದರಿಂದ ನಾವು ಆದಷ್ಟು ಬೇಗ ಕಾರ್ಯಕ್ರಮವನ್ನು ಮುಗಿಸಬೇಕಾಗಿದೆ. ಈಗ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ದೀಪ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಂತ ಕೇಳಿಕೊಳ್ಳುತ್ತೇನೆ. ಎಲ್ಲರೂ ಚಪ್ಪಾಳೆಯ ಮೂಲಕ ಬೆಂಬಲಿಸಬೇಕು. ಉದ್ಘಾಟನೆಗೊಂಡು ಉದ್ಘಾಟನೆ ಮಾಡಿರುವಂಥ ಎಲ್ಲ ಗಣ್ಯರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಈ ಕಾರ್ಯಕ್ರಮಕ್ಕೆ ಅಮ್ಮ ಟ್ರಸ್ಟ್ನ ಅಧ್ಯಕ್ಷರು, ಕಾರ್ಕಳ ಕ್ರಿಕೆಟ್ ಅಸೋಸಿಯೇಷನ್ ಅಧ್ಯಕ್ಷರಾಗಿರುವಂಥ ಅವಿನಾಶ್ ಶೆಟ್ಟಿ ಅವರು ಬಂದಿದ್ದಾರೆ. ಸಂಘದ ಸದಸ್ಯರು ಅವರನ್ನು ವೇದಿಕೆ ಕರ್ಕೊಂಡು ಬರಬೇಕು. ಅವರನ್ನು ನಮ್ಮ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಉದ್ಘಾಟನೆಗೊಂಡಿರುವ ಗೊಳಿಸಿರುವಂತಹ ಅವಿನಾಶ್ ಶೆಟ್ಟಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಹರಿಪ್ರಸಾದ್ ಆಚಾರ್ಯವರವರಿಗೆ ಹೂ ನೀಡುವ ಮೂಲಕ ಸ್ವಾಗತಿಸಬೇಕು.
ಈ ಕಾರ್ಯಕ್ರಮದಲ್ಲಿ ನಾವು ಕುಕ್ಕುಂದೂರು ಫ್ರೆಂಡ್ಸ್ ವತಿಯಿಂದ ಆಯೋಜಿಸಿರುವಂತಹ ನಕ್ಸಲ್ ನಿಗ್ರಹ ಪಡೆಯಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನ ಮುಖ್ಯಮಂತ್ರಿಯವರ ಚಿನ್ನದ ಪದಕದ ಪುರಸ್ಕಾರ ಪಡೆಯಲಿರುವಂತಹ ನಕ್ಸಲ್ ನಿಗ್ರಹ ಪಡೆಯ ಪೊಲೀಸ್ ಸಿಬ್ಬಂದಿಗಳಿಗೆ ಈಗ ನಾವು ಸನ್ಮಾನವನ್ನು ನೆರವೇರಿಸ್ತಾ ಇದ್ದೇವೆ. ಈ ಭಾಗದಲ್ಲಿ ನಮ್ಮ ಜೊತೆಗಿದ್ದು ಕುಕ್ಕುಂದೂರಿನಲ್ಲಿ ವಾಸ್ತವ್ಯ ಹೊಂದಿರುವಂತಹ ಐದು ಜನ ನಕ್ಸಲ್ ಸಿಬ್ಬಂದಿ, ನಕ್ಸಲ್ ನಿಗ್ರಹ ಪಡೆಯ ಸಿಬ್ಬಂದಿಗಳು ಆಗಮಿಸಿದ್ದಾರೆ. ಬ- ಅದರಲ್ಲಿ Basavaraj Biraj sub inspector, Abhiman Bhovi head constable, Manjunath L Halabanavar, Vishal Hosamani, Somalinga Huli. ಐದು ಮಂದಿಯನ್ನು ನಾವು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಒಂದೆಡೆ ಮಳೆ ಬರುವ ಸು ಲಕ್ಷಣ, ಇನ್ನೊಂದೆಡೆ ಕಾರ್ಯಕ್ರಮ ಸಮಯದ ಅಭಾವದಿಂದ ನಾವು ಐದು ಮಂದಿಯನ್ನು ಒಟ್ಟಿಗೆ ಸನ್ಮಾನಿಸಲು ನಿರ್ಧರಿಸಿದ್ದೇವೆ. ಪ್ರಥಮವಾಗಿ ಬಸವರಾಜ್ ಬಿರಾಜ್ ಅವರ ಬಗ್ಗೆ ಸುಜಯ್ ಶೆಟ್ಟಿಯವರು ಮಾತನಾಡುತ್ತಾರೆ.
ಗೌರವಾನ್ವಿತರೇ, Shri Basavaraj Biraj, police sub inspector R S I, Belagavi ಜಿಲ್ಲೆ ಗೋಕಾಕ್ ತಾಲೂಕಿನ ಧರೇಪ್ಪ ಮತ್ತು ಮಲ್ಲಪ್ಪ ದಂಪತಿಗಳ ಮಗನಾಗಿ ಜನಿಸಿದ ತಾವು ತಮ್ಮ ಪದವಿ ವಿದ್ಯಾ ವಿದ್ಯಾಸ ಮುಗಿಸಿ ಕರ್ನಾಟಕ ಗೃಹ ಇಲಾಖೆಯ ಪರೀಕ್ಷೆಗೆ ಹಾಜರಾಗಿ ಉತ್ತೀರ್ಣಗೊಂಡು ಸೆಂಟ್ರಲ್ ರೇಂಜ್ ಬೆಂಗಳೂರು ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯಕ್ಕೆ ಹಾಜರಾಗಿರುತ್ತೀರಿ. ನಂತರ ಇಲಾಖೆಯ ಸೂಚನೆಯಂತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎ ಎನ್ ಎಫ್ ನಕ್ಸಲ್ ನಿಗ್ರಹ ಪಡೆ ಸೇರಿ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವುದರಿಂದ ಕಾರ್ಕಳ ತಾಲೂಕಿನ ಕುಕ್ಕುಂದೂರು ಗ್ರಾಮದಲ್ಲಿ ವಾಸ್ತವ್ಯವಿದ್ದು ಸ್ಥಳೀಯವಾಗಿಯೂ ಉತ್ತಮ ಬಾಂಧವ್ಯವನ್ನು ಹೊಂದಿರುತ್ತೀರಿ. ತಾವು ನಕ್ಸಲ್ ನಿಗ್ರಹ ಪಡೆಯಲ್ಲಿ ಸಲ್ಲಿಸಿದ ದಕ್ಷ ಪ್ರಾಮಾಣಿಕವಾದ ಸೇವೆಯನ್ನು ಗುರುತಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮುಖ್ಯಮಂತ್ರಿಯವರ ಚಿನ್ನದ ಪದಕ ಪುರಸ್ಕಾರ ನೀಡಲಾಗಿದೆ. ಇದು ಅತ್ಯಂತ ಹೆಮ್ಮೆಯ ವಿಚಾರವಾಗಿದ್ದು, ತಮ್ಮ ಈ ಸಾಧನೆಗಾಗಿ ಕುಕ್ಕುಂದೂರು ಗ್ರಾಮದ ಪರವಾಗಿ ತಮ್ಮನ್ನು ಅಭಿನಂದಿಸುತ್ತಿದ್ದೇವೆ. ಧರ್ಮಪತ್ನಿ ಜಯಶ್ರೀ, ಮಕ್ಕಳಾದ ಮೋಕ್ಷ ಮತ್ತು ದಕ್ಷ ಅವರೊಂದಿಗಿನ ತಮ್ಮ ಮುಂದಿನ ಜೀವನವು ಸುಖಮಯವಾಗಿರಲಿ ಎಂದು ಕುಕ್ಕುಂದೂರು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನಲ್ಲಿ ಪ್ರಾರ್ಥಿಸುತ್ತಾ, ತಮ್ಮ ಸೇವೆ ಮತ್ತು ಸಾಧನೆಗೆ ನಾವು ಹೃದಯಾಂತರಗಳನ್ನು ನಮಿಸಿ ಮನದುಂಬಿ ಹಾರೈಸಿ ಸಮರ್ಪಿಸಿದ ಸನ್ಮಾನ ಪತ್ರ.
ಶ್ರೀ ಅಭಿಮಾನ್ ಭೋವಿ.
ಶ್ರೀ ಅಭಿಮಾನ ಭೋವಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನ ಮುಖ್ಯಮಂತ್ರಿ ಚಿನ್ನದ ಪದಕ ಪುರಸ್ಕಾರ ಸ್ವೀಕರಿಸುವ ಸಾಧನೆಯನ್ನು ಗುರುತಿಸಿ ಸಮರ್ಪಿಸುವ ಅಭಿನಂದನಾ ಪತ್ರ. ಗೌರವಾನ್ವಿತರೆ, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ನಿವಾಸಿ ದಿವಂಗತ ಅಶೋಕ್ ಗೋವಿ ಮತ್ತು ಸಂಗೀತ ದಂಪತಿಗಳ ಮಗನಾಗಿ ಜನಿಸಿ ಹುಕ್ಕೇರಿ ತಾಲೂಕಿನ ಶಿಕ್ಷಣ ಸಂಸ್ಥೆಗಳಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ಕರ್ನಾಟಕ ಗೃಹ ಇಲಾಖೆ ನಡೆಸಿದ ಪರೀಕ್ಷೆಗೆ ಹಾಜರಾಗಿ ಉತ್ತೀರ್ಣಗೊಂಡು ಐಆರ್ ಐಆರ್ಬಿ ಮುನಿರಾಬಾದ್ ಇಲ್ಲಿ ಕೆಲಸಕ್ಕೆ ಸೇರಿಕೊಂಡಿರುತ್ತೀರಿ. ನಂತರ ಎರಡ್ ಸಾವಿರದ ಎಂಟರಲ್ಲಿ ಇಲಾಖೆಯ ಸೂಚನೆಯಂತೆ ನಕ್ಸಲ್ ನಿಗ್ರಹ ಪಡೆ ಸೇರಿ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿ ಕರ್ತವ್ಯಕ್ಕೆ ಹಾಜರಾಗಿ ಕುಕ್ಕುಂದೂರು ಗ್ರಾಮದಲ್ಲಿ ವಾಸ್ತವ್ಯ ಹೂಡು ಹೂಡಿರುತ್ತೀರಿ. ಕರ್ತವ್ಯದಲ್ಲಿ ನಿಷ್ಠೆ ಹಾಗೂ ಸ್ಥಳೀಯವಾಗಿ ಉತ್ತಮ ಬಾಂಧವ್ಯವನ್ನು ಇಟ್ಟುಕೊಂಡ ತಾವು ನಕ್ಸಲ್ ನಿಗ್ರಹ ಪಡೆಯಲ್ಲಿ ಸಲ್ಲಿಸಿದ ಅತ್ಯುತ್ತಮ ಸೇವೆಗಾಗಿ ಅರ್ಹವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮುಖ್ಯಮಂತ್ರಿಯವರ ಚಿನ್ನದ ಪದಕ ಪುರಸ್ಕಾರ ಪಡೆದಿರುವುದು ಹೆಮ್ಮೆಯ ವಿಚಾರವಾಗಿದೆ. ತಮ್ಮ ಈ ಸಾಧನೆಗಾಗಿ ಕುಕ್ಕುನೂರು ಗ್ರಾಮದ ಪರವಾಗಿ ತಮ್ಮನ್ನ ಅಭಿನಂದಿಸ ಅಭಿನಂದಿಸುತ್ತಿದ್ದೇವೆ. ಧರ್ಮಪತ್ನಿ ಐಶ್ವರ್ಯ ಹಾಗೂ ಮಗಳು ಆಯಿಷಾ ಅವರೊಂದಿಗೆ ತಮ್ಮ ಮುಂದಿನ ಜೀವನವು ಸುಖಮಯವಾಗಿರಲೆಂದು ಕುಕ್ಕುಂದೂರು ಶ್ರೀ ದುರ್ಗಾ ಪರಮೇಶ್ವರ ಅಮ್ಮನಲ್ಲಿ ಪ್ರಾರ್ಥಿಸುತ್ತಾ ತಮ್ಮ ಸೇವೆ ಹಾಗೂ ಸಾಧನೆಗೆ ನಾವು ಹೃದಯಾಂತರ ಅಂತರದಿಂದ ನಮಿಸಿ ಮನದುಂಬಿ ಹಾರೈಸಿ ಸಮರ್ಪಿಸಿದ ಸನ್ಮಾನ ಪತ್ರ.
ವಂದನೆಗಳು. ಶ್ರೀ ಮಂಜುನಾಥ್ ಎಲ್ ಹಲಬನವರ, ಲಕ್ಷ್ಮಪ್ಪ ಮತ್ತು ರೇಣುಕಾ ದಂಪತಿಯ ಮಗನಾಗಿ ಜನಿಸಿ ಬೆಳಗಾವಿ ಜಿಲ್ಲೆಯಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ಕರ್ನಾಟಕ ಗೃಹ ಇಲಾಖೆಯ ಪರೀಕ್ಷೆಗಳನ್ನು ಎದುರಿಸಿ ಅದರಲ್ಲಿ ಯಶಸ್ವಿಯಾಗಿ ಉತ್ತೀರ್ಣಗೊಂಡು ಬೆಂಗಳೂರು ಸಿಟಿ ಪೊಲೀಸಲ್ಲಿ ಕೆಲಸಕ್ಕೆ ಸೇರಿಕೊಂಡ ತಾವು ಇಲಾಖೆಯ ಸೂಚನೆಯಂತೆ ಎಎನ್ಎಫ್ ನಕ್ಸಲ್ ನಿಗ್ರಹ ಪಡೆ ಸೇರಿ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿ ಕರ್ತವ್ಯಕ್ಕೆ ಹಾಜರಾಗಿ ಕುಕ್ಕುಂದೂರು ಗ್ರಾಮದಲ್ಲಿ ವಾಸ್ತವ್ಯವನ್ನ ಹೊಂದಿ ಸ್ಥಳೀಯವಾಗಿ ಉತ್ತಮ ಬಾಂಧವ್ಯವನ್ನು ಹೊಂದಿರುತ್ತೀರಿ. ತಾವು ಕರ್ತವ್ಯದಲ್ಲಿ ತೋರಿದ ನಿಷ್ಠೆ, ದಕ್ಷತೆ ಹಾಗೂ ಪ್ರಾಮಾಣಿಕ ಸೇವೆಗಾಗಿ ಅರ್ಹವಾಗಿ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನ ಮುಖ್ಯಮಂತ್ರಿಯವರ ಚಿನ್ನದ ಪದಕ ಪುರಸ್ಕಾರ ನೀಡಲಾಗಿದೆ. ಇದು ಅತ್ಯಂತ ಹೆಮ್ಮೆಯ ವಿಚಾರವಾಗಿದ್ದು ತಮ್ಮ ಈ ಸಾಧನೆಯನ್ನು ಗುರುತಿಸಿ ಕುಕ್ಕುಂದೂರು ಗ್ರಾಮದ ಪರವಾಗಿ ಅಭಿನಂದಿಸುತ್ತಿದ್ದೇವೆ. ಧರ್ಮಪತ್ನಿ ಲಕ್ಷ್ಮಿ ಅವರೊಂದಿಗಿನ ತಮ್ಮ ಮುಂದಿನ ಜೀವನವು ಸುಖಮಯವಾಗಿರಲಿ ಎಂದು ಕುಕ್ಕುಂದೂರು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನಲ್ಲಿ ಪ್ರಾರ್ಥಿಸುತ್ತಾ ತಮ್ಮ ಸೇವೆ ಮತ್ತು ಸಾಧನೆಗೆ ನಾವು ಹೃದಯಾಂತರಾಳದಿಂದ ನಮಿಸಿ ಮನದುಂಬಿ ಹಾರೈಸಿ ಸಮರ್ಪಿಸಿದ ಸನ್ಮಾನ ಪತ್ರ. Shri Vishal Hosamani, police head constable, Veerabhadrappa ಮತ್ತು ಶಾಂತ ದಂಪತಿಗಳ ಮಗನಾಗಿ ಜನಿಸಿದ ತಾವು ಹುಬ್ಬಳ್ಳಿ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಪೂರೈಸಿ ಕರ್ನಾಟಕ ಗೃಹ ಇಲಾಖೆಯ ಪರೀಕ್ಷೆಗೆ ಹಾಜರಾಗಿ ಉತ್ತೀರ್ಣಗೊಂಡು ಹನ್ನೊಂದನೇ ಪಡೆ ಕೆಎಸ್ಆರ್ಪಿ ಹಾಸನ ಇಲ್ಲಿ ಕರ್ತವ್ಯಕ್ಕೆ ಹಾಜರಾಗಿರುತ್ತೀರಿ. ನಂತರ ಇಲಾಖೆಯ ಸೂಚನೆಯಂತೆ ಎನ್ಎಫ್ ನಕ್ಸಲ್ ನಿಗ್ರಹ ಪಡೆ ಸೇರಿ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿ ಕರ್ತವ್ಯಕ್ಕೆ ಸೇರಿ ಕುಕ್ಕುಂದೂರು ಗ್ರಾಮದಲ್ಲಿ ವಾಸ್ತವ್ಯವನ್ನು ಹೊಂದಿರುತ್ತೀರಿ. ಸ್ಥಳೀಯವಾಗಿ ಉತ್ತಮ ಬಾಂಧವ್ಯವನ್ನು ಹೊಂದಿರುವ ತಾವು ನಕ್ಸಲ್ ನಿಗ್ರಹ ಪಡೆಯಲ್ಲಿ ಸಲ್ಲಿಸಿದ ಅತ್ಯುತ್ತಮ ಸೇವೆಯನ್ನು ಗುರುತಿಸಿ ಇಪ್ಪತ್ತು ಇಪ್ಪತ್ತ ನಾಲ್ಕನೇ ಸಾಲಿನ ಮುಖ್ಯಮಂತ್ರಿಯವರ ಚಿನ್ನದ ಪದಕ ಪುರಸ್ಕಾರ ನೀಡಲಾಗಿದೆ. ಇದು ಅತ್ಯಂತ ಹೆಮ್ಮೆಯ ವಿಚಾರವಾಗಿದ್ದು, ತಮ್ಮ ಈ ಸಾಧನೆಯನ್ನು ಗುರುತಿಸಿ ಕುಕ್ಕುಂದೂರು ಗ್ರಾಮದ ಪರವಾಗಿ ತಮ್ಮನ್ನು ಅಭಿನಂದಿಸುತ್ತಿದ್ದೇವೆ. ಧರ್ಮಪತ್ನಿ ನಿಖಿತಾ ಅವರೊಂದಿಗಿನ ತಮ್ಮ ಮುಂದಿನ ಜೀವನವು ಸುಖಮಯವಾಗಿರಲೆಂದು ಕುಕ್ಕುಂದೂರು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನಲ್ಲಿ ಪ್ರಾರ್ಥಿಸುತ್ತಾ, ತಮ್ಮ ಸೇವೆ ಮತ್ತು ಸಾಧನೆಗೆ ನಾವು ಹೃದಯಾಂತರಾಳದಿಂದ ನಮಿಸಿ ಮನದುಂಬಿ ಹಾರೈಸಿ ಸಮರ್ಪಿಸಿದ ಸನ್ಮಾನ ಪತ್ರ.
ಶ್ರೀ ಸೋಮಲಿಂಗ ಹುಲಿ ಗೌರವಾನ್ವಿತರೆ, ಲಂಕೇಪ ಮತ್ತು ಹನುಮ ದಂಪತಿಗಳ ಮಗನಾಗಿ ಜನಿಸಿದ ತಾವು ಬೆಳಗಾವಿ ಜಿಲ್ಲೆಯಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ಕರ್ನಾಟಕ ಗೃಹ ಇಲಾಖೆ ಪರೀಕ್ಷೆಗೆ ಹಾಜರಾಗಿ ಉತ್ತೀರ್ಣಗೊಂಡು ಬೆಂಗಳೂರು ಸಿಟಿ ಪೊಲೀಸ್ ವಿಭಾಗದ ಬೆಂಗಳೂರು ಜೆವಿ ನಗರ ಟ್ರಾಫಿಕ್ ಪಿಎಸ್ ಇಲ್ಲಿ ಕರ್ತವ್ಯ ಹಾಜರಾಗಿದ್ದರು. ನಂತರ ಇಲಾಖೆಯ ಸೂಚನೆಯಂತೆ ಎಎನ್ಎಫ್ ನಕ್ಸಲ್ ನಿಗ್ರಹ ಪಡೆ ಸೇರಿ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿ ಕರ್ತವ್ಯಕ್ಕೆ ಹಾಜರಾಗಿ ಕುಕ್ಕುಂದೂರು ಗ್ರಾಮದಲ್ಲಿ ವಾಸ್ತವ್ಯವನ್ನು ಹೊಂದಿದ ತಾವು ಸ್ಥಳೀಯವಾಗಿಯೂ ಉತ್ತಮ ಬಾಂಧವ್ಯವನ್ನು ಹೊಂದುತ್ತಿದ್ದೀರಿ. ನಕ್ಸಲ್ ನಿಗ್ರಹ ಪಡೆಯಲ್ಲಿ ತಾವು ಸಲ್ಲಿಸಿದ ಪ್ರಾಮಾಣಿಕ ಹಾಗೂ ದಕ್ಷ ಸೇವೆಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮುಖ್ಯಮಂತ್ರಿಯವರ ಚಿನ್ನದ ಪದಕ ಪುರಸ್ಕಾರ ನೀಡಲಾಗಿದೆ. ಇದು ಅತ್ಯಂತ ಹೆಮ್ಮೆಯ ವಿಚಾರವಾಗಿದ್ದು, ತಮ್ಮ ಈ ಸಾಧನೆಯನ್ನು ಗುರುತಿಸಿ ಕುಕ್ಕುಂದೂರು ಗ್ರಾಮದ ಪರವಾಗಿ ಅಭಿ ಅಭಿನಂದಿಸುತ್ತಿದ್ದೇವೆ. ಧರ್ಮಪತ್ನಿ ಶಿಲ್ಪ, ಮಕ್ಕಳಾದ ವೀರವ ಮತ್ತು ವೀರೇನ್ ಅವರೊಂದಿಗೆ ತಮ್ಮ ಮುಂದಿನ ಜೀವನವು ಸುಖಮಯವಾಗಿರಲೆಂದು ಕುಕ್ಕುಂದೂರು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನಿಗೆ ಪ್ರಾರ್ಥಿಸುತ್ತಾ, ತಮ್ಮ ಸೇವೆ ಮತ್ತು ಸಾಧನೆಗೆ ತಾವು ಹೃದಯ ನಮಿಸಿ ಮನದುಂಬಿ ಹಾರೈಸಿ ಸಮರ್ಪಿಸಿದ ಸನ್ಮಾನ ಪತ್ರ. ಧನ್ಯವಾದಗಳು.
ವೇದಿಕೆಯಲ್ಲಿರುವ ಗಣ್ಯರು ಎಲ್ಲರನ್ನ ಒಂದೇ ಬಾರಿ ಅಭಿನಂದಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅಲ್ಲಲ್ಲೇ ಚದುರಿಕೊಂಡಿರುವ ಯುವಕರೆಲ್ಲ ಮುಂದೆ ಬರಬೇಕು. ಈ ಮಳೆಗೆ ನಿಮಗೆ ಏನಾಗ್ಲಿಕ್ಕಿಲ್ಲ, ಎಲ್ಲ ಮುಂದೆ ಬರಬೇಕು. ಚಪ್ಪಾಳೆಯ ಮೂಲಕ ಅವರನ್ನ ಗೌರವಿಸಬೇಕು.
ಗಣೇಶಣ್ಣ ಗಣೇಶಣ್ಣ ಸ್ವಲ್ಪ ತಡಿ. ಬನ್ನಿ.
ಅಣ್ಣ, ಒಂಚೂರು ಟ್ಯಾಪ್ ಹತ್ಲಿಗೆ ದೆರ್ತ್ಲ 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 ಸರ್ ಎಲ್ಲ ನಗು.
ದಾದ ಪನ್ಪ ವಿಷಯ.
ವಂದನೆಗಳು.
ಸಾವು ಬರ್ತದೆ.
ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ಬಂದು
ಲೈವ್ ಉಂಟು, ಲೈವ್ ಉಂಟು.
ಲೈವ್ ಉಂಡಾ? ಐಕೆ ಬನ್ನಿ.
ನಮ್ಮ ಅಭಿನಂದನೆಯನ್ನ ಸ್ವೀಕರಿಸಿರುವಂತಹ ನಕ್ಸಲ್ ನಿಗ್ರಹ ಪಡೆಯ
ಎಂಚ ಎಂ ಪಿ ಎಲ್ ಎಂಚ ಮ್ಯಾಚ್ ಬಗ್ಗೆ?
ಎಂ ಪಿ ಎಲ್ ರಾತ್ರಿ ಗೊಬ್ಬುಗ ಹಣ್ಣು ಮಾರ ಕೇನು ಜೇರು ಮುಗು, ಮಧ್ಯಾಹ್ನ ಗೊಬ್ಬುಗ ಹಣ್ಣು ಕೇನು ಜೇರು. ಇತ್ತೆ ಎಂಕ್ಲೊಂಜಿ ಐಡಿಯಾ ಮಲ್ದ, ಇತ್ತೆ ತಿಂಡಿ ಉಂಡು ಮುಪ್ಪ ಜನಕ್ಕೆ ತಿನ್ಪಿನಿ
ತಿಂದು
ನಮ್ಮ
ಒಂಚೂರು ರೆಸ್ಟ್
ಜೆತ್ತದು
ಪ್ರೀತಿಯ ಕರೆಗೆ ಓಗೊಟ್ಟು ಬಂದು ನಮ್ಮ ಅಭಿನಂದನೆಯನ್ನ ಸ್ವೀಕರಿಸಿದ
ಒಂತೆ ಲೋಡ ಬೊಕ್ಕ ಮಧ್ಯಾಹ್ನ ಉಣಸ್ ಮಲ್ಪ ಐಡಿಯಾ. ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಲ್ಪುನು, ರಾತ್ರಿ ಎರಡು
ಅಡಿಗೆ ಲೂಡೋ ಮ್ಯಾಚ್ ಮಲ್ಪ್ಲೆ ಕಪ್ಪು ಪೂರ ಐಕೆ ಕೊರ್ಲೆ.
ನಕ್ಸಲ್ ನಿಗ್ರಹ ಪಡೆಯ ಮುಖ್ಯಮಂತ್ರಿಯವರ ಪದಕದ ಪುರಸ್ಕಾರ ಪಡೆದಿರುವಂತಹ ಎಲ್ಲ ಸಿಬ್ಬಂದಿಗಳಿಗೆ
ಐಕೆ ಗೊಬ್ಬು ಇತ್ತೆ.
ಅದು ಮೇರೆ ಆ, ಒಂದು ಕ್ರೂಷಿಯಲ್ ಮೇರೆ ಏನ crucial
ಕುಕ್ಕುಂದೂರು ಫ್ರೆಂಡ್ಸ್ ಮತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ M P L
ಅರೆ ಕ್ರೂಷಿಯಲ್ ತಜಪಲ್ಲೆ ಮುಲ್ಪಾಡ್ ತಜಪಲ್ಲೆ.
Mugera Kala premier league ತಂಡದ ಸದಸ್ಯರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಆರ್ ಪ್ರಿಡಿಕ್ಟ್ ಮಲ್ಪೆರತ ಪ್ರಿಡಿಕ್ಟ್.
ನಮ್ಮ ಈ ಅಭಿನಂದನೆಯನ್ನ ಸ್ವೀಕರಿಸಿದ ನಕ್ಸಲ್ ಸಿಬ್ಬಂದಿಗಳ ಪರವಾಗಿ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ಬಸವರಾಜ್ ಬಿರಾಜ್ ಅವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೇನೆ.
ಹ್ಮ್ ಇಜ್ಜಿ ಬರ್ದು ಒಂದು ಉದ್ಘಾಟನೆ ಬಂದ ಇಜ್ಜ ಬಾಲ್ ಬಾಲ್.
ಮೊದಲನೇದಾಗಿ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ, ಈ ಕುಕ್ಕಂದೂರು ಗ್ರಾಮದಲ್ಲಿ ನಮ್ಮ ಒಂದು ತರಬೇತಿ ಸಂಸ್ಥೆಯು ಪ್ರಾರಂಭವಾಗಿ ಸುಮಾರು ಆರು ಏಳು ವರ್ಷಗಳ ಕಳೆದಿದ್ದು, ಆರು ಏಳು ವರ್ಷಗಳಲ್ಲಿ ಕೂಡ ನಾ ನಮ್ಮನ್ನ ಒಂದು ಸಂಸ್ಥೆಯಿಂದ ಪರಿಗಣಿಸದೆ ಗ್ರಾಮದ ಒಂದು ಕುಟುಂಬ ಎಂದು ಪರಿಗಣಿಸಿ ಪ್ರತಿಯೊಂದರಲ್ಲಿಯೂ ನಮಗೆ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟು ಅವರ ಕಷ್ಟ ಸುಖಗಳಲ್ಲಂತೂ ಮೊದಲನೇ ಸ್ಥಾನದಲ್ಲಿ ನಮ್ಮನ್ನು ಕರೆದು ಈ ಊರು ಈ ಈ ಊರು ಜನತೆ ನಮಗೆ ತುಂಬ ಸಹಕರಿಸಿದ್ದಾರೆ. ನಾನು ಇಲ್ಲಿಗೆ ಬಂದು ಒಂದು ವರ್ಷದ ಮೇಲಾಯಿತು. ನೋಡಿದ್ರೆ ಯಾವುದೇ ತರನಾದಂತಹ ಒಂದು ಸಭೆ ಸಮಾರಂಭಗಳಿದ್ರು ನಮ್ಮನ್ನ ಯಾರೂ ಬಿಟ್ಟಿಲ್ಲ. ಪ್ರತಿಯೊಂದಕ್ಕೂ ಒಂದು ತಮ್ಮ ಸಂಬಂಧಿಕರೆಂದು ಪರಿಗಣಿಸಿ ಮೊದಲ ಕಾರ್ಡು ನಮಗೂ ಒಂದು ಕಾರ್ಡ್ ಬರ್ತಾನೆ ಇದೆ. ನಾವು ಆದ್ರೆ ಕರ್ತವ್ಯದಲ್ಲಿ ಬ್ಯುಸಿ ಇದ್ದಾಗ ಹೋಗೋಕ್ಕಾಗಲ್ಲ, ನಾವು ಫ್ರೀ ಇದ್ರೆ ಯಾರಾದ್ರೂ ಒಬ್ರು ಹೋಗಿ ಬರ್ತಾ ಇದ್ದೀವಿ. ಈ ಒಂದು ಸಮಯದಲ್ಲಿ ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಮ್ಮ ಕರ್ತವ್ಯವನ್ನು ಮೆಚ್ಚಿ ಸರ್ಕಾರ ನಮಗೆ ಬಹುಮಾನವನ್ನು ಘೋಷಿಸ್ತು. ಅದನ್ನ ಮನಗಂಡಂತ ಈ ಊರು ಗ್ರಾಮಸ್ಥರು ನಮಗಿಂತ ಹೆಚ್ಚು ಖುಷಿಯಾಗಿ ಕುಕ್ಕಂದೂರು ಫ್ರೆಂಡ್ಸ್ ಹಾಗೂ ಕುಕ್ಕಂದೂರು ಗ್ರಾಮಸ್ಥರು ನಾವು ಒಂದು ಅಭಿನಂದನೆಯನ್ನು ಸಲ್ಲಿಸ್ತೀವಿ ಅಂತ ಒಂದು ಸಭೆಯನ್ನ ಏರ್ಪಡಿಸಿ ನಮಗೂ ಈ ಸನ್ಮಾನ ಮಾಡೋದಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇವೆ.
ವಂದನೆಗಳು ಬಸವರಾಜ್ ಬಿರಾಜ್ ಅವರಿಗೆ. ನಕ್ಸಲ್ ನಿಗ್ರಹ ಪಡೆಯಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿ ತಮ್ಮ ತಮ್ಮ ಮಾತೃ ಇಲಾಖೆಗೆ ವರ್ಗಾವಣೆಗೊಂಡಂತಹ ತಾವು ತಮ್ಮ ಕರ್ತವ್ಯದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತಮ ಸೇವೆಯನ್ನು ನೀಡಿ ಸಾಧನೆಯನ್ನು ಮಾಡುವಂತಾಗಲಿ, ತಮಗೆ ಉತ್ತಮ ಅವಕಾಶಗಳು ಲಭಿಸಲಿ ಅಂತೇಳಿ ಕುಕ್ಕುಂದೂರು ಶ್ರೀ ದುರ್ಗಾ ಪರಮೇಶ್ವರ ಅಮ್ಮನಲ್ಲಿ ಕುಕ್ಕುಂದೂರಿನ ಗ್ರಾಮಸ್ಥರು ನಾವೆಲ್ಲರೂ ಬೇಡಿಕೊಳ್ಳುತ್ತೇವೆ. ಈ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದ ನಂತರ M P L twenty twenty five cricket ಪಂದ್ಯಾಟ ನಿಗದಿತ ಓವರ್ಗಳ ಮೂವತ್ತು ಗಜಗಳ ಕ್ರಿಕೆಟ್ ಪಂದ್ಯಾಟದ ಉದ್ಘಾಟನೆ ನಡೆಯಲಿದೆ. ಈ ಕಾರ್ಯಕ್ರಮದ ಬಗ್ಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಕುಕ್ಕುಂದೂರು ಫ್ರೆಂಡ್ಸ್ ಇದರ ಗೌರವ ಅಧ್ಯಕ್ಷರಾಗಿರುವಂತಹ ತ್ರಿವಿಕ್ರಮ ಕಿಣಿ ಅವರಿಂದ ಒಂದು ಸಣ್ಣ ಅನಿಸಿಕೆ.
ಇಲ್ಲಿಯ ಸಣ್ಣ ಸ್ಥಳ ಸಾನ್ನಿಧ್ಯ ದೈವಗಳಿಗೆ ಶಿರವನ್ನು ಬಾಗುತ್ತಾ, ಇವತ್ತು ಮುಖ್ಯಮಂತ್ರಿಯವರ ಚಿನ್ನದ ಪದಕ ಪಡೆದಂತ ನಕ್ಸಲ್ ನಿಗ್ರಹ ಪಡೆಯ ನಮ್ಮದೇ ಕುಟುಂಬದ ಒಂದು ಸದಸ್ಯರಿಗೆ ನಾವು ನಮ್ಮ ಕ್ರಿಯಾಶೀಲ ಸಂಸ್ಥೆಯ ಮುಖಾಂತರ ನಾವು ಸನ್ಮಾನವನ್ನು ಮಾಡಿದ್ದೇವೆ. ನಕ್ಸಲ್ ನಿಗ್ರಹ ಪಡೆಯ ಸಹೋದರರು ನಮ್ಮ ಹಾಗೆ ಪಾಪ, ಅವರು ಎಷ್ಟೋ ದೂರದಿ ದೂರದಿ ದೂರದಿಂದ ಬಂದು ಇಲ್ಲಿ ಕುಕ್ಕುಂದೂರಿಗೆ ನಮ್ಮ ಈ ಪುಣ್ಯ ಭೂಮಿಗೆ ಬಂದು ಒಂದು ಏನು ಈ ಭಾಗದಲ್ಲಿ ನಡೆಯುವಂತಹ ಒಂದು ಬೇರೆ ಬೇರೆ ರಾಜ್ಯ ವಿರೋಧಿ ಚಟಿಕೆ ಚಟುವಟಿಕೆಯನ್ನು ನಿಗ್ರಹ ಮಾಡುವಂತಹ ಒಂದು ಸಂಸ್ಥೆ ಅದು ನಿಗ್ರಹ ನಕ್ಸಲ್ ನಿಗ್ರಹ ಪಡೆ. ಅವರಿಗೂ ಕೂಡ ನಮ್ಮ ಹಾಗೆ ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ. ಅದೆಲ್ಲವನ್ನು ಬಿಟ್ಟು ಅವರು ದೇಶ ಸೇವೆಗೆ, ನಮ್ಮ ರಾಜ್ಯ ಸೇವೆಗೆ ಮೊದಲ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಸನ್ಮಾನ ಮಾಡುವುದು ಒಂದೇ, ದೇವರಿಗೂ ಪೂಜೆ ಮಾಡುವುದು ಒಂದೇ ಅಂತ ಒಂದು ಮನಸ್ಸಿನಿಂದ ಅವರು ರಾಜ್ಯದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಅವರು ಸೇವೆ ಮಾಡುವಾಗ ಭಗವಂತ ಶ್ರೀ ನಮ್ಮ ಕುಕ್ಕುಂದೂರಿನ ದುರ್ಗಾ ಪರಮೇಶ್ವರಿ ಅವರಿಗೆ, ಮಕ್ಕಳಿಗಾಗ್ಲಿ, ಅವರ ಹೆಂಡತಿ ಮಕ್ಕಳಿಗೆ, ಇನ್ನಿತರ ಎಲ್ಲರಿಗೂ ಕೂಡ ದೇವರು ಆರೋಗ್ಯ ಕೊಡಬೇಕು. ಅವರು ಕೆಲಸ ಮಾಡುವಲ್ಲಿ ಯಾವುದೇ ರೀತಿಯ ತೊಂದರೆ ಬಂದರೂ ಅಮ್ಮ ದುರ್ಗಾ ಪರಮೇಶ್ವರಿ ಇಲ್ಲ ಇಲ್ಲಿಯ ಎಲ್ಲ ಸನ್ನಿ ಸ್ಥಳ ಸಾನ್ನಿಧ್ಯ ದೈವಗಳು ಅವರಿಗೆ ರಕ್ಷಣೆ ಮಾಡಿ ಅವರಿಗೆ ಆರೋಗ್ಯ ದಿನ ದಿನ ವೃದ್ಧಿಯಾಗಿ ದೇಶ ಸೇವೆ ಮಾಡುವ ಶಕ್ತಿ ಇನ್ನೂ ಸಹ ಹೆಚ್ಚಿಗೆ ಬಂದು ಅವರು ಇಪ್ಪತ್ನಾಲ್ಕು ಕ್ಯಾರೆಟಿನ ಚಿನ್ನ ಯಾಕೆ ಅಂತ ಹೇಳಿದ್ರೆ ಅವರು ಎಲ್ಲವನ್ನು ತ್ಯಾಗ ಮಾಡಿ ಇಲ್ಲಿ ಸೇವೆಗೆ ಬಂದವರು. ಅವರಿಗೆ ದೇವರು ಈ ಸದಾಕಾಲ ರಕ್ಷಣೆ ಮಾಡಬೇಕು, ಅವರ ಆರೋಗ್ಯದಲ್ಲಿ ಉತ್ತರೋತ್ತರ ಅಭಿವೃದ್ಧಿ ಕೊಡಬೇಕು, ಅವರ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಟ್ಟು ಅವರು ಏನು ಸೇವೆ ಮಾಡಿದ್ದಾರ ಆ ಫಲ ಅವರ ಮಕ್ಕಳಿಗೆ ಕೊಡ್ಬೇಕಂತ ಶ್ರೀ ದುರ್ಗಾ ಪರಮೇಶ್ವರಿ ದೇವರ ಹತ್ರ ಬೇಡ್ತಾ ಇಲ್ಲಿ ಬಂದಿರುವ ಎಲ್ಲರಿಗೂ ಕೂಡ ದೇವರು ಆಯುಷ್ಯ, ಆರೋಗ್ಯ, ಧನಧಾನ್ಯ ಸಂಪತ್ತು ಕೊಟ್ಟು ನಮ್ಮ ಪ್ರಸನ್ನರವರ ನಿರ್ದೇಶ ಇಲ್ಲಿ ನಾಯಕತ್ವದಲ್ಲಿ ಇಲ್ಲಿ ಎಲ್ಲ ಅನಿಲಣ್ಣ ಇದ್ದಾರೆ, ನಮ್ಮ ಪುಲನ್ ಇವರು ಕರ್ಣಮಲ್ಲೇಶ್ವರಿ ಆದಂತ ಜಯಂತಕ್ಕ ಇದ್ದಾರೆ. ಅವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಒಳ್ಳೆಯ ಕೆಲಸ ಮಾಡುವ ಶಕ್ತಿ, ಮನಸ್ಸು ನಮ್ಗೆ ಇಲ್ಲಿ ಬಂದಿರುವ ಎಲ್ಲರಿಗೆ ಕೊಡ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸಭಾ ಕಾರ್ಯಕ್ರಮದ ಕೊನೆಯಲ್ಲಿ ಧನ್ಯವಾದ ಸಮರ್ಪಣೆಯಾದ ಮೇಲೆ M P L twenty twenty five ಇದರ ಉದ್ಘಾಟನೆಯನ್ನ ಬಸವರಾಜ್ ಬಿರಾಜ್ ಅವರು ನೆರವೇರಿಸಿಕೊಡ್ಬೇಕಂತ ನಾವು ವಿನಂತಿಸುತ್ತೇವೆ. ಈ ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಎಲ್ಲ ಸದಸ್ಯರು ಈಗ ಕ್ರಿಕೆಟ್ ಪಂದ್ಯದ ಉದ್ಘಾಟನೆಯ ತಯಾರಿಯನ್ನು ಮಾಡಬೇಕು.
ಪಿಚ್ ಭಯಂಕರ ಉಂದು ಉಂಟು ಪಿಚ್ ಪಿಚ್ ರಿಪೋರ್ಟ್
ಎಂಜ ಉಂಡು ಪಿಚ್ ಪಿಚ್ ಎಂಜ ಉಂಡು
ನಕ್ಸಲ್ ನಿಗ್ರಹ ಪಡೆಯ ಇನ್ಸ್ಪೆಕ್ಟರ್ ಆಗಿರುವಂತಹ ಬಸವರಾಜ್ ಬಿರಾಜ್ ಮತ್ತು ಅವರ ಜೊತೆ ಬಂದಿರುವಂತಹ ಸಿಬ್ಬಂದಿಗಳು ನಮ್ಮ ಜೊತೆ ಸೇರಿಕೊಂಡು ಹಾಗೂ ಅಮ್ಮ ಟ್ರಸ್ಟ್ ಇದರ ಅಧ್ಯಕ್ಷರಾಗಿರುವಂತಹ ಅವಿನಾಶ್ ಶೆಟ್ಟಿ ಇದ್ದಾರೆ.
ಪಿಚ್ ಕಾಂಕ್ರೀಟ್ the pitch ಆದ ಫುಲ್ ಡ್ರೈ ಬರ್ತದೆ. ಇರೇ ಮೂಲ್ ಮಾತ ಬೂರುಂಡ ಬರ್ಸ ಮೂಲ್ ಬೂರುಂಡ ನೀರು ಉಂತುನ ಚಾನ್ಸ್ ಉಂಟು, ಡೌನ್ ಉಂಟು. ಅಂಚೆನೆ ಪಿಚ್ ಇಡೆ ಬತ್ತಾಡ ಇರು.
ಅವರು
ಬಾಲ್ ಬೂರುಂಡ
ಒಂದು ಒಂದು ದಾದ ಗೊತ್ತಾಂಡ ಈ ಜಾಗ ಇದೆ ದೇವರ್ಷಿ ನಾಯಿ ದೊಂಕುದು ಗೋಡೆ ಮರಣಿ ನಾಯಿ ದೊಂಕುದು ಗುರಿ ಬಿಡ್ದು ಸಾವು.
ಕಾರ್ಕಳ ಕ್ರಿಕೆಟ್ ಅಸೋಸಿಯೇಷನ್ ಅಧ್ಯಕ್ಷರು ಆಗಿರುವಂತಹ ಅವಿನಾಶ್ ಶೆಟ್ಟಿ, ಸಂಘದ
ಪ್ಯಾಚ್ ಎಂಜಿನ ಪ್ಯಾಚ್
ಆಯೋಜಕರಾದಂತಹ ಪ್ರಕಾಶ್ ಆಚಾರ್ಯ
ಪ್ಯಾಚ್ ಆತವ ನಾಯಿ ದೊಂಕುದು.
ಎಂಜ ಬಾಲ್ ಬೂರುವ
ಆ ಬಾಲ್ ಕೈಟ್ ಬುಂಡು ಬೂರು ಕೈಟ್ ಬತ್ತಂಡು ಬೂರು.
ಪ್ರಕಾಶ್ ಆಚಾರ್ಯ
ಫಸ್ಟ್ ಬ್ಯಾಟಿಂಗ್ ಐಟನ್ ಸೆಕೆಂಡ್ ಬ್ಯಾಟಿಂಗ್
ಅವರು ಗಣ್ಯರನ್ನ ಉದ್ಘಾಟನೆಗೆ ಕರೆದುಕೊಂಡು ಹೋಗಬೇಕು, ಅವರ
ಅವು ಆಗ್ಲಿ ಇಷ್ಟ ಅಗ್ಲೆ ಎಂಚ
ಬೇಗ ಬಾಲ್ ಇದ್ರೆ ಫಸ್ಟ್ ಬ್ಯಾಟಿಂಗ್
ಜೊತೆ ಸದಸ್ಯರು ಕೈ
ಬ್ಯಾಟಿಂಗ್ ಬೆಸ್ಟ್
ಮಲ್ಪ
ಜೋಡಿಸಬೇಕು.
ಬೊಕ ಬೇಗ ಬೋರ್ ಇತ್ತು ಆಲ್ ಔಟ್ ಆಪುನ ಬೇಗ ಆಡ್ತಾವ.
ಈಗ
ಬೊಕ ಜಾಸ್ತಿ ಪಡ್ತು ಉಂತು ಮಾಡ್ತಿ ಎಂಟು wicket ಅಂಡಲ.
M P L twenty twenty five ಇದರ ಉದ್ಘಾಟನಾ ಸಮಾರಂಭ.
Bat ball.
ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂತಹ ಅನಿಲ್ ಪೂಜಾರಿ, ಸ್ಥಳೀಯರಾಗಿರುವಂತಹ ಸುಂದರ್, ಜಯಂತಿ ಶೆಟ್ಟಿ, ಎನ್ ಎಫ್ ಸಿಬ್ಬಂದಿಗಳು ನಮ್ಮ ಜೊತೆ ಕೈ ಜೋಡಿಸಬೇಕು. M P L twenty twenty five season one ಇದರ ಉದ್ಘಾಟನಾ ಸಮಾರಂಭ ಈಗ ನೆರವೇರಲಿದೆ. ಒಂದು ಫೋಟೋ ಪೋಸ್ಟ್ ಕೊಡ್ಲಿ.
ಬಾಲ್ ಒಡೆ ಕ್ಯಾಮರಾ ಗೊತ್ತಾಗ. ಹಾ, ಆರು ಗೊಬ್ಬರ ಇದ್ದಾರೆ. ವಾ, ಪಾಡ್ಲೆ ಪಾಡ್ಲೆ.
ಹಲೋ ಹಲೋ, ಉಪಹಾರದ ವ್ಯವಸ್ಥೆ ಇದೆ. ನಮ್ಮ ಸಂಘದ ಸದಸ್ಯರು ಎ ಎನ್ ಎಲ್ ಸಿಬ್ಬಂದಿಗಳಿಗೆ ಉಪಹಾರಕ್ಕೆ ಕರೆದುಕೊಂಡು ಹೋಗಬೇಕು. ಹಾಗೆ ಈ ಕಾರ್ಯಕ್ರಮದ ಆಯೋಜಕರಿಗೆ, ಸಂಘದ ಸದಸ್ಯರಿಗೆ ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಂಘದ ಅಧ್ಯಕ್ಷರು ಶ್ರೀನಿವಾಸ್ ಹಾಗೂ ಕಾರ್ಯದರ್ಶಿ ಇರ್ಷಾದ್.
ಹ್ಮ್ ಹ್ಮ್.